ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 52ನೆಯ ಸರ್ಗಕ್ಕೆ ಸ್ವಾಗತ. ಇಂದ್ರಜಿತುವಿನಿಂದ ಬಂಧಿತನಾಗಿ ರಾವಣನ ಆಶ್ರಮಕ್ಕೆ ರಾವಣನ ಆಸ್ಥಾನಕ್ಕೆ ಎಳೆದು ತರಲ್ಪಟ್ಟಂತಹ ಹನುಮಂತನು ನೇರವಾಗಿ ರಾವಣನ ಎದುರಿನಲ್ಲಿ ನಿಂತುಕೊಂಡವನಾಗಿ ತನ್ನ ಪರಿಚಯವನ್ನು ಹೇಳಿಕೊಂಡು ಒಬ್ಬ ದೂತನಿಗೆ ಯೋಗ್ಯವಾದ ರೀತಿಯಲ್ಲಿ ಮಾತನಾಡುತ್ತಾ, ಆರಂಭದಲ್ಲಿ ರಾವಣನ ಕುರಿತು ಗೌರವದಿಂದಲೇ ಮಾತನಾಡುತ್ತಾ, ಶ್ರೀರಾಮಚಂದ್ರನು ಯಾರು ಹಾಗೂ ಸುಗ್ರೀವನಿಗೂ ಶ್ರೀರಾಮಚಂದ್ರನಿಗೂ ಹೇಗೆ ಸಖ್ಯವು ಬೆಳೆಯಿತು, ಆತನು ಅಂದರೆ ಶ್ರೀರಾಮಚಂದ್ರನು ಜನಸ್ಥಾನದಲ್ಲಿದ್ದಾಗ ಸೀತೆಯು ಕಳೆದು ಹೋದಳು ಎಂದು ಹೇಳುತ್ತಾ, ನಂತರದಲ್ಲಿ ಸುಗ್ರೀವನೊಂದಿಗೆ ಸಖ್ಯ ಬೆಳೆಸಿ ವಾಲಿಯ ವಧೆ, ಜನಸ್ಥಾನದಲ್ಲಿ 14,000 ರಾಕ್ಷಸರ ವಧೆ ಇವುಗಳನ್ನು ನೆನಪಿಸುತ್ತಾ ಶ್ರೀರಾಮಚಂದ್ರನ ಶಕ್ತಿ ಏನಿದೆ ಎಂಬುದನ್ನು ಸೂಚಿಸುತ್ತಾ, ನಿನ್ನ ವಶದಲ್ಲಿ ಆಕೆ ಬಂಧಿಯಾಗಿರುವುದನ್ನು ನಾನು ಗಮನಿಸಿದ್ದೇನೆ, ಈ ರೀತಿ ಮಾಡುವುದು ನಿನಗೆ ಧರ್ಮವಲ್ಲ ಎಂದು ಎಚ್ಚರಿಕೆಯನ್ನು ಕೊಡುತ್ತಾ, ಕೊನೆಯಲ್ಲಿ ಶ್ರೀರಾಮಚಂದ್ರನನ್ನು ಎದುರಿಸಿ ದೇವಾಸುರರಲ್ಲಿ ಯಾರೂ ಉಳಿಯಲು ಸಾಧ್ಯವಿಲ್ಲದಿರುವಾಗ ಮನುಷ್ಯನಾದಂತಹ ಶ್ರೀರಾಮಚಂದ್ರನಿಂದಲೂ ವಾನರನಾದ ಸುಗ್ರೀವರಾಜನಿಂದಲೂ ಆ ವಾನರನಿಂದ ಮನುಷ್ಯನಿಂದ ಮರಣ ಬಾರದಂತೆ ನಿನಗೆ ಯಾವ ಬ್ರಹ್ಮ ವರದ ರಕ್ಷಣೆಯೂ ಇಲ್ಲದೇ ಇರುವಾಗ ನೀನು ಹೇಗೆ ಬದುಕಿ ಉಳಿಯುವೆ ಎಂದು ಎಚ್ಚರಿಕೆಯನ್ನು ನೇರವಾಗಿ ಹನುಮಂತನು ರಾವಣನಿಗೆ ಕೊಡುತ್ತಾನೆ. ಸಹಜವಾಗಿಯೇ ತನ್ನ ಮಂತ್ರಿಗಳ ಮಾತನ್ನೇ ಕೇಳದೇ ಇರುವಂತಹ, ತನ್ನವರ ಮಾತನ್ನೇ ಕೇಳದೇ ಇರುವಂತಹ ರಾವಣನು ದೂತನಾದ ಹನುಮಂತನ ಮಾತನ್ನು ಕೇಳಿಯಾನೆ. ತನ್ನ ಮರಣಕ್ಕೆ ಸನ್ನದ್ಧನಾಗಿಯೇ ಸದಾ ಯುದ್ಧ ಸನ್ನದ್ಧನಾಗಿಯೇ ಇರುವ ರಾವಣನು ಕೋಪದಿಂದ ಆ ದೂತನಾದ ಹನುಮಂತನ ವಧೆಗೆ ಆಜ್ಞಾಪಿಸುತ್ತಾನೆ. ತಸ್ಯ ತದ್ವಚನಂ ಶ್ರುತ್ವಾ ವಾನರಸ್ಯ ಮಹಾತ್ಮನಃ ಆಜ್ಞಾಪಯತ್ ತಸ್ಯ ವಧಂ ರಾವಣ ಕ್ರೋಧಮೂರ್ಛಿತಃ. ಮಹಾಪರಾಕ್ರಮಶಾಲಿಯಾದ ಆ ಹನುಮಂತನು ಆಡಿದ ಹಿತೋಕ್ತಿಗಳನ್ನು ಕೇಳಿ ಕ್ರೋಧೋದ್ರಿಕ್ತನಾದ ರಾವಣನು ಅವನನ್ನು ಕೊಂದು ಬಿಡಿ ಎಂದು ಆಜ್ಞಾಪಿಸಿದನು. ವಧೇ ತಸ್ಯ ಸಮಾಜ್ಞಪ್ತೆ ರಾವಣೇನ ದುರಾತ್ಮನ ನಿವೇದಿತವತೋ ದೌತ್ಯಂ ನಾನು ಮೇನೇ ವಿಭೀಷಣಃ. ದುಷ್ಟನಾದ ರಾವಣನು ಹನುಮಂತನನ್ನು ಕೊಲ್ಲಲು ಆಜ್ಞಾಪಿಸಿದಾಗ ದೂತನಾಗಿ ಬಂದಿರುವವನನ್ನು ವಧಿಸುವುದಕ್ಕೆ ವಿಭೀಷಣನು ಅಂಗೀಕರಿಸಲಿಲ್ಲ. ಏಕೆಂದರೆ ಒಡೆಯನ ಮಾತನ್ನು ಹೇಳುವುದು ದೂತನ ಧರ್ಮವಲ್ಲವೇ? ಏಕೆಂದರೆ ಇಲ್ಲಿ ಹನುಮಂತನು ಆಡುತ್ತಿರುವ ಎಲ್ಲ ಮಾತುಗಳು ಅವನ ಹೃದಯದಿಂದಲೇ ಬಂದಿರಬೇಕೆಂದಿಲ್ಲ.
ದೂತನಾದವನು ಸಾಮಾನ್ಯವಾಗಿ ತನ್ನ ಒಡೆಯನು ಯಾವ ಮಾತನ್ನು ಹೇಳಿ ಕಳುಹಿಸಿದ್ದನೋ ಮುಂದೆ ರಾವಣನೂ ಕೂಡ ಇದೇ ರೀತಿ ಶುಕನ ಮೂಲಕ ಸುಗ್ರೀವನಿಗೆ ಮಾತನ್ನು ಹೇಳಿ ಕಳಿಸಿ, ನೀನು ರಾಮನ ಸಖ್ಯವನ್ನು ತೊರೆದು ಕಿಷ್ಕಿಂದೆಗೆ ಹೊರಟು ಹೋಗಿಬಿಡು, ರಾಮನೊಡನೆ ಏಕೆ ಇರುವೆ ಎಂದು ಹೇಳುತ್ತಾನೆ. ಕೋಪದಿಂದ ಆಗ ವಾನರರು ಆ ಶುಕನನ್ನು ಥಳಿಸಿದರೂ ಕೂಡ ದೂತನಾದವನನ್ನು ವಧಿಸುವುದು ಯೋಗ್ಯವಲ್ಲ ಎಂದು ಶ್ರೀರಾಮನು ತಡೆಯುತ್ತಾನೆ. ನೆನಪಿರಲಿ, ದೂತನು ಸಂದೇಶವಾಹಕನಾಗಿದ್ದ. ಆಗಿನ ಕಾಲದಲ್ಲಿ ದೂತನ ಮೂಲಕ ಒಂದು ಸಂದೇಶವು ಬಂದಿತೆಂದರೆ ಪುನಃ ಆ ದೂತನ ಮೂಲಕವೇ ಪ್ರತ್ಯುತ್ತರವಾಗಿ ಸಂದೇಶವು ಅದನ್ನು ಕಳುಹಿಸಿದವರಿಗೆ ಹಿಂದಕ್ಕೆ ಹೋಗಬೇಕು. ಹಾಗಿಲ್ಲದೆ ದೂತನನ್ನೇ ಬಂಧಿಸಿ ತಮ್ಮಲ್ಲಿಯೇ ಇಟ್ಟುಕೊಂಡು ಬಿಟ್ಟರೆ ಅಥವಾ ಆತನನ್ನು ಕೊಂದು ಹಾಕಿಬಿಟ್ಟರೆ ಪ್ರತ್ಯುತ್ತರವಾದ ಸಂದೇಶವು ಹೋಗುವುದೇ ಇಲ್ಲ. ಆ ಪ್ರತ್ಯುತ್ತರವು ಉಗ್ರವಾಗಿಯೇ ಇರಲಿ, ಅಂದರೆ ಯುದ್ಧಕ್ಕೆ ಆಹ್ವಾನ ಕೊಡುವಂತಹದ್ದೇ ಇರಲಿ ಅಥವಾ ಸೌಮ್ಯವಾಗಿ ಸಂಧಾನ ಮಾಡಿಕೊಳ್ಳುವಂತಹದ್ದೇ ಇರಲಿ, ಒಟ್ಟಿನಲ್ಲಿ ದೂತನು ಹಿಂದಕ್ಕೆ ಹೋಗುವುದು, ಆ ಮೂಲಕ ಸಂದೇಶಕ್ಕೆ ಪ್ರತಿ ಸಂದೇಶ ರವಾನೆಯಾಗುವುದು ಅತ್ಯಂತ ಮುಖ್ಯವಾದುದು. ಆ ಕಾರಣದಿಂದಾಗಿ ಎಲ್ಲ ಶಾಸ್ತ್ರಗಳಲ್ಲಿಯೂ ಕೂಡ ದೂತವಧೆಯನ್ನು ನಿಷೇಧಿಸಲಾಗಿದೆ. ಏಕೆಂದರೆ ದೂತ ವಧೆ ಮಾಡಿಬಿಟ್ಟರೆ ಅನಾವಶ್ಯಕವಾಗಿ ಒಬ್ಬ ವ್ಯಕ್ತಿ ಯಾರು ಕೇವಲ ಸಂದೇಶವಾಹಕನಾಗಿರುವನು, ಯಾರು ಕೇವಲ ತನ್ನ ಒಡೆಯನ ಸಂದೇಶವನ್ನು ಯಾರಿಗೆ ತಲುಪಿಸಬೇಕೋ ಅವರಿಗೆ ತಲುಪಿಸುತ್ತಿರುವನೋ ಅಂತಹವನನ್ನು ಕೊಂದು ಹಾಕಿಬಿಡುವುದು ಯೋಗ್ಯವಾದಂತಹ ಆಚರಣೆಯಾಗಿರುವುದಿಲ್ಲ. ತಂ ರಕ್ಷೋಧಿಪತಿಂ ಕ್ರುದ್ಧಂ ತಚ್ಚ ಕಾರ್ಯಮುಪಸ್ಥಿತಂ ವಿದಿತ್ವಾ ಚಿಂತಯಾಮಾಸ ಕಾರ್ಯಂ ಕಾರ್ಯವಿಧೌ ಸ್ಥಿತಃ. ರಾಕ್ಷಸೇಶ್ವರನಾದ ರಾವಣನು ಕೋಪಗೊಂಡಿರುವುದನ್ನು, ದೂತನ ವಧೆಗೆ ಆಜ್ಞೆ ಮಾಡಿರುವುದನ್ನು ಮನಗಂಡು ಕಾರ್ಯಾಕಾರ್ಯ ವಿಚಕ್ಷಣನಾದ ವಿಭೀಷಣನು ಮುಂದೆ ತಾನು ಮಾಡಬೇಕಾದ ಕಾರ್ಯದ ಕುರಿತು ಚಿಂತಿಸತೊಡಗಿದನು. ನಿಶ್ಚಿತಾರ್ಥಸ್ತತಃ ಸಾಮ್ನಾ ಪೂಜ್ಯಂ ಶತ್ರುಜಿದಗ್ರಜಂ ಉವಾಚ ಹಿತಮತ್ಯರ್ಥಂ ವಾಕ್ಯಂ ವಾಕ್ಯ ವಿಶಾರದಃ. ಅಂತಃಶತ್ರುಗಳನ್ನು ಶತ್ರುಗಳನ್ನು ಜಯಿಸಿದವನು, ವಾಕ್ಯ ವಿಶಾರದನು, ವ್ಯಾಕರ್ತವ್ಯವನ್ನು ತಿಳಿದವನು ಆದ ವಿಭೀಷಣನು ವಿನಮ್ರನಾಗಿ ಅಣ್ಣನನ್ನು ಪ್ರಶಂಸಿಸಿ ಹಿತಕರವಾದ ಮಾತುಗಳನ್ನು ಗೌರವಪೂರ್ಣವಾಗಿ ಹೇಳಿದನು. ಕ್ಷಮಸ್ವರೋಷಂ ತ್ಯಜ ರಾಕ್ಷಸೇಂದ್ರ ಪ್ರಸೀದ ಮದ್ವಾಕ್ಯಮಿದಂ ಶೃಣುಷ್ವ ವಧಂ ನ ಕುರ್ವಂತಿ ಪರಾವರಾಜ್ಞಾ ದೂತಸ್ಯ ಸಂತೋ ವಸುಧಾಧಿಪೇಂದ್ರ. ಹೇ ರಾಕ್ಷಸೇಂದ್ರ, ಕ್ಷಮಿಸು, ಕೋಪವನ್ನು ಬಿಡು, ದಯವಿಟ್ಟು ನಾನು ಹೇಳಲಿರುವ ಮಾತನ್ನು ಕೇಳು. ಉಚಿತ ಅನುಚಿತಗಳನ್ನು ತಿಳಿದವರು, ಸಜ್ಜನರು, ರಾಜಶ್ರೇಷ್ಠರು ದೂತನನ್ನು ವಧಿಸುವುದಿಲ್ಲ. ರಾಜಧರ್ಮ ವಿರುದ್ಧಂಚ ಲೋಕವೃತ್ತಿಶ್ಚ ಗರ್ಹಿತಂ ತವ ಚಾದೃಶಂ ವೀರ ಕಪೇರಸ್ಯ ಪ್ರಮಾಪಣಂ.
ಮಹಾವೀರನೇ, ದೂತನಾಗಿ ಬಂದಿರುವ ಈ ವಾನರನನ್ನು ವಧಿಸುವುದು ರಾಜಧರ್ಮಕ್ಕೆ ವಿರುದ್ಧವಾದುದು. ಇದು ಲೋಕಮರ್ಯಾದೆಯೂ ಅಲ್ಲ. ಅದರಿಂದ ನಿಂದ್ಯವು. ನಿನ್ನಂತಹವನಿಗೆ ಇದು ಎಷ್ಟಕ್ಕೂ ತಕ್ಕುದಾಗಿರುವುದಿಲ್ಲ. ಇದು ಒಂದು ರೀತಿಯಲ್ಲಿ ನಮಗೊಂದು ಸಂದೇಶ ಬರುತ್ತದೆ. ಆ ಸಂದೇಶವನ್ನು ಯಾರೋ ಅಂಚೆಯವನು ತಂದುಕೊಡುತ್ತಾನೆ. ಆ ಅಂಚೆಯವನಿಗೆ ಆ ಸಂದೇಶವನ್ನು ನಮಗೆ ತಲುಪಿಸುವುದಷ್ಟೇ ಕೆಲಸ. ಅದು ಪತ್ರದಲ್ಲೇ ಬರೆದಿರಲಿ ಅಥವಾ ಯಾರಾದರೂ ಹೇಳಿ ಕಳುಹಿಸಿದ್ದರೆ ಅದನ್ನೇ ಹೇಳುತ್ತಾನೆ. ಆ ಕಾರಣಕ್ಕಾಗಿ ಅಂಚೆ ತಂದವನನ್ನೇ ಕೊಂದು ಬಿಟ್ಟರೆ ಅದರಿಂದ ನಮಗೆ ಸಿಗುವ ಲಾಭವಾದರೂ ಏನು? ಧರ್ಮಜ್ಞಶ್ಚ ಕೃತಜ್ಞಶ್ಚ ರಾಜಧರ್ಮ ವಿಶಾರದಃ ಪರಾವರಜ್ಞೋ ಭೂತಾನಾಂ ತ್ವಮೇವ ಪರಮಾರ್ಥವಿತ್. ನೀನು ಧರ್ಮಜ್ಞನು, ಕೃತಜ್ಞನು, ರಾಜಧರ್ಮ ವಿಶಾರದನು, ಯುಕ್ತಾಯುಕ್ತಗಳನ್ನು ತಿಳಿದವನು, ಪ್ರಾಣಿ ಕೋಟಿಗಳ ಒಳಿತು ಕೆಡುಕನ್ನು ಚೆನ್ನಾಗಿ ತಿಳಿದುಕೊಂಡವನು, ಪರಮಾರ್ಥವನ್ನು ಅರಿತವನು ಆಗಿರುವೆ. ಯಕ್ಷ್ಯಂತೆ ಯದಿ ರೋಷೇಣ ತ್ವಾದೃಶೋಪಿ ವಿಪಶ್ಚಿತಃ ತತಃ ಶಾಸ್ತ್ರ ವಿಪಶ್ಚಿತ್ವಂ ಶ್ರಮ ಏವ ಹಿ ಕೇವಲಂ. ನಿನ್ನಂತಹ ವಿದ್ವಾಂಸರು ಕೂಡ ಕೋಪಕ್ಕೆ ವಶರಾಗುವುದಾದರೆ ಕಷ್ಟಪಟ್ಟು ಶಾಸ್ತ್ರ ಪಾಂಡಿತ್ಯವನ್ನು ಸಂಪಾದಿಸುವುದು ಕೇವಲ ವೃಥಾ ಶ್ರಮವೇ ಸರಿ. ತಸ್ಮಾತ್ ಪ್ರಸೀದ ಶತ್ರುಘ್ನ ರಾಕ್ಷಸೇಂದ್ರ ದುರಾಸದ ಯುಕ್ತಾಯುಕ್ತಂ ವಿನಿಶ್ಚಿತ್ಯ ದೂತೇ ದಂಡೋ ವಿಧೀಯತಾಂ. ಆದ್ದರಿಂದ ಎಲೈ ಅರಿಮರ್ದನ, ಎದುರಿಸಲು ಸಾಧ್ಯವಿಲ್ಲದ ರಾಕ್ಷಸೇಂದ್ರ, ಪ್ರಸನ್ನನಾಗು. ಉಚಿತ ಅನುಚಿತವನ್ನು ವಿಚಾರಗೈದು ದೂತನಿಗೆ ಯೋಗ್ಯವಾದ ಶಿಕ್ಷೆಯನ್ನು ವಿಧಿಸು. ಏಕೆಂದರೆ ದೂತನಾದವನು ತನ್ನ ಯಜಮಾನನು ಹೇಳಿ ಕಳುಹಿಸಿದ ಮಾತನ್ನು ಅದೇ ರೀತಿಯಾಗಿ ಸ್ಪಷ್ಟವಾಗಿ ಯಾವ ಉದ್ವೇಗವಿಲ್ಲದೆ, ಅಂದರೆ ಯಾವುದೇ ರೀತಿಯಲ್ಲಿ ಬೆದರಿಕೆ ಒಡ್ಡುವಂತಹ ಭಾಷೆಯನ್ನು ಬಳಸದೆ ಬಹಳ ಎಚ್ಚರದಿಂದ ಆತ ಮಾತನಾಡಬೇಕಾಗುತ್ತದೆ. ಆ ಹನುಮಂತನು ಎಷ್ಟೇ ಎಚ್ಚರದಿಂದ ಮಾತನಾಡಿದರೂ ಆತನು ತನಗೆ ಹೆದರಿಕೆ ಹುಟ್ಟಿಸುವಂತೆ ಅಥವಾ ಭಯವನ್ನು ಹುಟ್ಟಿಸುವಂತೆ ಅಥವಾ ಎಲ್ಲ ಸಭಾಸದರ ಎದುರಿನಲ್ಲಿ ರಾಜಮರ್ಯಾದೆಗೆ ತಕ್ಕಂತೆ ಮಾತನಾಡಿಲ್ಲವೆಂಬ ಭಾವನೆಯು ರಾಜನಿಗೆ ಬಂದುದಾದರೆ ಅದಕ್ಕೆ ಪ್ರತಿಯಾಗಿ ತನ್ನ ಮರ್ಯಾದೆಯನ್ನು ಕಾಪಾಡಿಕೊಳ್ಳಲು ಆತ ಆ ದೂತನಿಗೆ ಯೋಗ್ಯವಾದ ಶಿಕ್ಷೆಯನ್ನು ವಿಧಿಸಬಹುದು. ಆ ಶಿಕ್ಷೆಯು ಕೂಡ ಆತನು ಕಳುಹಿಸುವಂತಹ ಒಂದು ಪ್ರತಿ ಸಂದೇಶವಾಗಿರುತ್ತದೆ. ಅಂಗಾಂಗ ಊನ ಮಾಡುವುದು ಅಥವಾ ಈ ರೀತಿಯಾಗಿ ಬೇರೆ ಬೇರೆ ಶಿಕ್ಷೆಗಳು ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿದೆ. ಆದರೆ ಯಾವ ಕಾರಣಕ್ಕೂ ದೂತನಾದವನನ್ನು ವಧಿಸುವುದು ಶಾಸ್ತ್ರಕ್ಕೆ ವಿರುದ್ಧವಾಗಿರುತ್ತದೆ. ವಿಭೀಷಣ ವಚ ಶ್ರುತ್ವಾ ರಾವಣೋ ರಾಕ್ಷಸೇಶ್ವರಃ ರೋಷೇಣ ಮಹತಾ ವಿಷ್ಣೋ ವಾಕ್ಯಮುತ್ತರಮಬ್ರವೀತ್. ನ ವಧೇ ಪಾಪಂ ವಿದ್ಯತೆ ಶತ್ರುಸೂದನ ತಸ್ಮಾದೇನಂ ವಧಿಷ್ಯಾಮಿ ವಾನರಂ ಪಾಪಕಾರಿಣಂ. ರಾಕ್ಷಸರ ಒಡೆಯನಾದ ರಾವಣನು ವಿಭೀಷಣನ ವಚನವನ್ನು ಕೇಳಿ ಪರಮಕ್ರುದ್ಧನಾಗಿ ಹೀಗೆ ಹೇಳಿದನು. ಎಲೈ ಶತ್ರುಹಂತಕನೇ, ಪಾಪಿಷ್ಠರನ್ನು ವಧಿಸುವುದರಿಂದ ಯಾವ ಪಾಪವೂ ಸೋಂಕದು. ಆದುದರಿಂದ ಪಾಪಕರ್ಮಿಯಾದ ಈ ವಾನರನನ್ನು ತಪ್ಪದೇ ವಧಿಸುತ್ತೇನೆ. ಇಲ್ಲಿ ಕೆಲವರಿಗೂ ಇದನ್ನು ಕೇಳುತ್ತಿರುವವರಲ್ಲೂ ಸಂದೇಹವಿರಬಹುದು. ಈಗಾಗಲೇ ವಾನರನಾದಂತಹ ಹನುಮಂತನು ಚೈತ್ರ ಪ್ರಾಸಾದವನ್ನು ಹಾಗೂ ಆ ಸುಂದರವಾದ ಅಶೋಕವನವನ್ನು ಹಾಳುಗೆಡಹಿ ಅಲ್ಲಿ ಬಂದಂತಹ ಅನೇಕ ರಾಕ್ಷಸರನ್ನು, ಸ್ವತಃ ರಾವಣನ ಪುತ್ರನಾದ ಅಕ್ಷಕುಮಾರನನ್ನು ಕೊಂದಿಲ್ಲವೇ ಎಂದು. ಯುದ್ಧ ಕ್ಷತ್ರಿಯರಿಗೆ ಸಹಜವಾದದ್ದು. ಯುದ್ಧದಲ್ಲಿ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವುದು ಹಾಗೂ ತಮ್ಮನ್ನು ಕೊಲ್ಲಲು ಬಂದಂತಹ ವಿರೋಧಿಗಳನ್ನು, ಶತ್ರುಪಕ್ಷದವರನ್ನು ಕೊಲ್ಲುವುದು ಅತ್ಯಂತ ಸಹಜವಾದದ್ದು. ಒಬ್ಬ ದೂತನು ಕೂಡ ಸಂದೇಶವನ್ನು ತಂದಿರುವಾಗ ರಾಜನ ತನಕವು ಸುಮ್ಮನೆ ಹೋಗುತ್ತೇನೆಂದರೆ ಯಾರೂ ಬಿಡುವುದಿಲ್ಲ. ಅದಕ್ಕೆ ಯೋಗ್ಯವಾದ ರೀತಿಯಲ್ಲಿ ಕೆಲವೊಂದು ಕೃತ್ಯಗಳನ್ನು ಮಾಡಬಹುದು. ಆ ಕೃತ್ಯವು ಆ ದೇಶದಲ್ಲಿ ದಂಡನೀಯ ಅಪರಾಧವೆಂದೆನಿಸಿದರೆ ಅದಕ್ಕೆ ಪ್ರತಿಯಾಗಿ ದಂಡನೆಯನ್ನು ವಿಧಿಸಬಹುದೇ ಹೊರತು ಕ್ಷತ್ರಿಯನಾದವನನ್ನು ಯುದ್ಧದಲ್ಲಿ ಕೊಲ್ಲುತ್ತಾರೆಯೇ ಹೊರತು ಹೇಗೆ ಆತ ಯುದ್ಧದಲ್ಲಿ ಭಾಗವಹಿಸಿದ, ನಮ್ಮ ಕಡೆಯವರನ್ನು ಕೊಂದ ಎನ್ನುವ ಕಾರಣಕ್ಕಾಗಿ ನೇರವಾಗಿ ಮರಣದಂಡನೆಯನ್ನೇ ವಿಧಿಸುವುದು ಸಾಧ್ಯವಿಲ್ಲ. ಹಾಗೊಂದು ವೇಳೆ ಆತ ಮಾಡಿದ್ದು ತಪ್ಪಾದರೆ ಪುನಃ ಆತನನ್ನು ಯುದ್ಧಕ್ಕೆ ಕರೆದು ಮಾಡುವುದು ಯೋಗ್ಯವಾಗಿರುತ್ತದೆ. ಏಕೆಂದರೆ ಇಲ್ಲಿ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗುವಂತಹ ಯಾವ ಅಪರಾಧವನ್ನು ಹನುಮಂತನು ಮಾಡಿಲ್ಲ. ಅಶೋಕವನವನ್ನಾಗಲಿ ಚೈತ್ಯ ಪ್ರಾಸಾದವನ್ನಾಗಲಿ ಹಾಳುಗೆಡಹುವುದು ಒಬ್ಬರ ಗಮನ ಸೆಳೆಯುವುದಕ್ಕಾಗಿ. ಕೆಲವರಿಗೆ, ರಾವಣನಂತಹ ಅಪ್ರತಿಮ ವೀರರಿಗೆ ದೇಶದ ರಾಜನಾದವನ ಗಮನವನ್ನು ಸೆಳೆಯುವುದಕ್ಕೆ ಅಷ್ಟೇ ದೊಡ್ಡದಾದ ಕಾರ್ಯವನ್ನು ಮಾಡಬೇಕಾಗುತ್ತದೆ. ಆಗ ಯುದ್ಧಕ್ಕೆ ಬಂದವರ ಜೊತೆಯಲ್ಲಿ ತಾನು ತನ್ನನ್ನು ರಕ್ಷಿಸಿಕೊಳ್ಳಲು ಯುದ್ಧವನ್ನು ಮಾಡಲೇಬೇಕಾಗುತ್ತದೆ. ತದನಂತರದಲ್ಲಿ ತನ್ನನ್ನು ಬಂಧಿಸಿದವನ ಕಾರ್ಯಕ್ಕೆ ಪ್ರತಿಯಾಗಿ ಹನುಮಂತನು ಬಂಧಿತನಾಗಿಯೇ ರಾವಣನ ಆಸ್ಥಾನಕ್ಕೆ ಬಂದಿರುವನು. ಆದ್ದರಿಂದ ಧರ್ಮವಿಹಿತವಾದ ಯಾವ ಕಾರ್ಯವನ್ನು ಉಲ್ಲಂಘಿಸಿ ಹನುಮಂತನು ಯಾವ ಅಧರ್ಮವನ್ನು ಮಾಡಿಲ್ಲ. ಆದ್ದರಿಂದ ಅದು ದಂಡನೀಯ ಅಪರಾಧವೆಂದು ರಾಜನಾದವನು ಭಾವಿಸುವುದಾದರೆ ದಂಡನೆಯನ್ನು ವಿಧಿಸಬಹುದು. ಏಕೆಂದರೆ ರಾಜನಿಗೆ, ಆ ಪ್ರದೇಶದ ರಾಜನಿಗೆ ಎಲ್ಲ ಅಧಿಕಾರವೂ ಇರುತ್ತದೆ. ಹಾಗೆಂದ ಮಾತ್ರಕ್ಕೆ ಆತ ಧರ್ಮವನ್ನು ಮೀರಿ ಹೋಗುವಂತಿಲ್ಲ, ಅಂದರೆ ಕೊಲ್ಲುವಂತಿಲ್ಲ. ಅಧರ್ಮ ಮೂಲಂ ಬಹುದೋಷಯುಕ್ತ ಮನಾರ್ಯಜುಷ್ಟಂ ವಚನಂ ನಿಶಮ್ಯ ಉವಾಚ ವಾಕ್ಯಂ ಪರಮಾರ್ಥತತ್ವಂ ವಿಭೀಷಣೋ ಬುದ್ಧಿಮತಾಂ ವರಿಷ್ಠಃ. ಅಧರ್ಮಕ್ಕೆ ಮೂಲಭೂತವಾದ ಅನೇಕ ದೋಷಗಳಿಂದ ಕೂಡಿರುವ ಕ್ಷುದ್ರ ಜನರಿಗೆ ಉಚಿತವಾದ ರಾವಣೇಶ್ವರನ ಆ ಮಾತನ್ನು ಕೇಳಿ ಬುದ್ಧಿವಂತರಲ್ಲಿ ಶ್ರೇಷ್ಠನಾದ ವಿಭೀಷಣನು ಪರಮಾರ್ಥಯುಕ್ತ ರೂಪವಾದ ಹಿತಕರವಾದ ಈ ಮಾತನ್ನು ಹೇಳಿದನು.
ಲಂಕೇಶ್ವರ ರಾಕ್ಷಸೇಂದ್ರ ಧರ್ಮಾರ್ಥಯುಕ್ತಂ ವಚನಂ ಶೃಣುಷ್ವ. ದೂತಾನವಧ್ಯಾ ಸಮಯೇಷು ರಾಜನ್ ಸರ್ವೇಷು ಸರ್ವತ್ರ ವದಂತಿ ಸಂತಹ. ಲಂಕೇಶ್ವರ, ರಾಕ್ಷಸೇಂದ್ರ, ಪ್ರಸನ್ನನಾಗು. ಧರ್ಮಾರ್ಥ ತತ್ವದಿಂದ ಕೂಡಿರುವ ಈ ನನ್ನ ಮಾತನ್ನು ಕೇಳು. ಸ್ವಾಮಿಯ ಸಂದೇಶವನ್ನು ತಿಳಿಸಲು ಬಂದ ದೂತನನ್ನು ಯಾವ ಕಾರಣದಿಂದಲೂ ಎಂದೂ ವಧಿಸಬಾರದೆಂದು ಸತ್ಪುರುಷರು ಹೇಳುತ್ತಾರೆ. ಕೇವಲ ಶಾಸ್ತ್ರಗಳಲ್ಲಿ ಹೇಳಿರುವುದಷ್ಟೇ ಅಲ್ಲ, ಸತ್ಪುರುಷರು ಕೂಡ ಅದನ್ನೇ ಅನುಮೋದಿಸುತ್ತಾರೆ. ಕೆಲವೊಮ್ಮೆ ಶಾಸ್ತ್ರಗಳಲ್ಲಿ ಹೇಳಿದ್ದರೂ ಕೂಡ ಕಾಲ, ಧರ್ಮ ಹಾಗೂ ಪ್ರದೇಶಗಳಿಗೆ ಅನುಸರಿಸಿ ಅದು ಸತ್ಪುರುಷರಿಗೆ ಯೋಗ್ಯವೆನಿಸದೇ ಇರಬಹುದು. ಉದಾಹರಣೆಗೆ ಮನುಸ್ಮೃತಿಯಲ್ಲೂ ಎಷ್ಟೋ ವಾಕ್ಯಗಳನ್ನು ಹೇಳಲಾಗಿದೆ. ಕೆಲವರು ಮನುಸ್ಮೃತಿಯಲ್ಲಿ ಹೇಳಿರುವ ಯಾವುದೋ ಒಂದು ವಾಕ್ಯಕ್ಕಾಗಿ ಮನುಸ್ಮೃತಿಯಂತಹ ಪುಸ್ತಕವನ್ನೇ ಸುಟ್ಟು ಹಾಕಿಬಿಡುತ್ತಾರೆ. ರಾಮಾಯಣದಲ್ಲೂ ಕೆಲವರಿಗೆ ಹೇಳಿರುವ ಕೆಲವು ವಾಕ್ಯಗಳು ಸಖ್ಯವಾಗದೆ ಹೋದ ಕೂಡಲೇ ರಾಮಾಯಣ ಪುಸ್ತಕವನ್ನೇ ಸುಟ್ಟು ಹಾಕಿಬಿಡುತ್ತಾರೆ. ಒಂದು ಪುಸ್ತಕವನ್ನು ಸುಡುವುದು ವಿಚಿತ್ರವಾದ ಕಾರ್ಯವಾಗುತ್ತದೆ. ಆದರೂ ಕೂಡ ಪುಸ್ತಕವನ್ನು ಸುಟ್ಟಾಗ ಆ ಪುಸ್ತಕದಲ್ಲಿ ಹೇಳಿರುವ ಎಲ್ಲ ವಿಷಯಗಳನ್ನೂ ನಾನು ತಿರಸ್ಕರಿಸುತ್ತಿದ್ದೇನೆ ಎಂಬುದರ ಸಾಂಕೇತಿಕ ರೂಪವಾಗಿರುತ್ತದೆ. ಈ ಸಂಕೇತವನ್ನು, ಸಂದೇಶವನ್ನು ತಮ್ಮ ಇಡೀ ಬಾಂಧವರಿಗೆ, ಅಂದರೆ ತಮ್ಮನ್ನು ಯಾರೆಲ್ಲ ಹಿಂಬಾಲಿಸುತ್ತಿರುವರು ಅವರಿಗೆ ಮನದಟ್ಟಾಗುವಂತೆ ಆ ಪುಸ್ತಕವನ್ನೇ ಸುಟ್ಟು ಹಾಕುವುದು ಸಾಂಕೇತಿಕವಾಗಿರುತ್ತದೆ. ಆದರೆ ಎಷ್ಟೋ ಬಾರಿ ಅದರಲ್ಲಿ ಹೇಳಿರುವ ಕೆಲವು ವಿಷಯಗಳು ಎಲ್ಲರಿಗೂ ಕೂಡ ಅಪಥ್ಯವಾಗಿದ್ದು ಅವರೆಲ್ಲರೂ ಅದನ್ನು ತಿರಸ್ಕರಿಸಿರುತ್ತಾರೆ. ಎಷ್ಟೇ ಆದರೂ ಯಾವುದೇ ಪುಸ್ತಕವಾದರೂ ಒಬ್ಬ ವ್ಯಕ್ತಿ ಒಂದು ಕಾಲದಲ್ಲಿ ಬರೆದಿರುವಂತಹದ್ದೇ ಆಗಿರುತ್ತದೆ. ಹಾಗಿರುವಾಗ ಎಷ್ಟೋ ವಿಚಾರಗಳನ್ನು ಅಪೌರುಷೇಯವಾದುದು, ಇದು ಪುರುಷನಿಂದ ಬರೆದುದಲ್ಲ ಎಂದು ಹೇಳುವುದಕ್ಕೆ ಮೂಲ ಕಾರಣ, ಯಾವುದೇ ಒಂದು ವಿಚಾರವು ಮನಸ್ಸಿನಲ್ಲಿ ಮೂಡುತ್ತದೆ. ಆ ಮನಸ್ಸಿನಲ್ಲಿ ಮೂಡಿದ ಆ ವಿಚಾರವು ನನ್ನ ವಿಚಾರ ಸರಣಿಯಿಂದ ಬಂದದ್ದಲ್ಲ, ನಾನು ಈ ರೀತಿ ಯೋಚಿಸುವವನಲ್ಲ, ಅದು ಯಾವುದೋ ಒಂದು ಅನ್ಯ ಮೂಲದಿಂದ, ಅಂದರೆ ತನಗೆ ತಿಳಿಯದ ಅಜ್ಞಾತ ಮೂಲದಿಂದ ಈ ವಿಚಾರವು ಬಂದಿದ್ದು, ಆ ವಿಚಾರವು ಯಾರ ಮನಸ್ಸಿನಲ್ಲಿ ಮೂಡುತ್ತಿದೆಯೋ ಆ ವ್ಯಕ್ತಿಗೂ ಇದು ಹೊಸ ವಿಚಾರವೆಂದು ಎನಿಸಿದಾಗ, ನಾನು ಹಲವು ನನ್ನ ಹಿಂದಿನ ಪೂರ್ವಾಗ್ರಹಗಳಿಂದ ಪೀಡಿತನಾಗಿ ಅವುಗಳ ಮೂಲಕ ಚಿಂತಿಸುತ್ತಿರುವುದಲ್ಲ, ಇದು ಹೊಸ ವಿಷಯವಾಗಿದೆ, ನನಗೆ ಇದು ಚಿಂತನ ಮಂಥನಗಳಿಗೆ ಕಾರಣವಾಗಿದೆ ಎಂದಾಗ ಆ ವ್ಯಕ್ತಿ ಅದನ್ನು ಅಪೌರುಷೇಯವಾದುದು ಎಂದು ಹೇಳುತ್ತಾನೆ. ನಮ್ಮ ಹಿಂದಿನವರು ಮಂತ್ರಗಳನ್ನು ಕಂಡುಕೊಂಡುದಾಗಲಿ ಅಥವಾ ಶ್ರೇಷ್ಠ ವಿಚಾರಗಳನ್ನು ಬರೆದಿಟ್ಟುದಾಗಲಿ, ಶಾಸ್ತ್ರ ರೂಪದಲ್ಲಿ ಅದನ್ನು ಮುಂದಿನ ಜನಾಂಗಕ್ಕೆ ರವಾನಿಸಿದುದಾಗಲಿ, ಈ ರೀತಿ ಅವರಲ್ಲಿ ಮೂಡಿದ ಅದ್ಭುತ ವಿಚಾರ ಸರಣಿಗಳನ್ನು, ಏಕೆಂದರೆ ಆ ವಿಚಾರ ಸರಣಿಗಳು ಎಲ್ಲಿಂದ ಮೂಡಿ ಬಂದವು ಎಂಬುದು ಅವರಿಗೇ ಅಜ್ಞಾತವಾಗಿತ್ತು, ಅವರಿಗೆ ಆಶ್ಚರ್ಯಕರವಾಗಿತ್ತು.
ಅಸಂಶಯಂ ಶತ್ರುರಯಂ ಪ್ರವೃ ಅಸಂಶಯಂ ಶತ್ರುರಯಂ ಪ್ರವೃದ್ಧ ಕೃತಂ ಹ್ಯನೇನ ಪ್ರಿಯಮಪ್ರಮೇಯಂ ನ ದೂತವಧ್ಯಾಂ ಪ್ರವದಂತಿ ಸಂತೋ ದೂತಸ್ಯ ದೃಷ್ಟಾ ಬಹವೋ ಹಿ ದಂಡಾಃ. ಇವನು ಪ್ರಬಲ ಶತ್ರುವೇ, ಇದರಲ್ಲಿ ಸಂದೇಹವೇ ಇಲ್ಲ. ಆ ಹನುಮಂತನು ಬಂದಿರುವವನು ಪ್ರಬಲವಾದ ಶತ್ರು ಎಂಬುದು ನಿಜ, ಇದರಲ್ಲಿ ಸಂದೇಹವಿಲ್ಲ. ಇವನು ನಮಗೆ ಹೇಳಲಾರದಷ್ಟು ಅಪಕಾರವನ್ನು ಮಾಡಿರುವನು. ಏಕೆಂದರೆ ರಾಜಸಭೆಯಲ್ಲಿ ರಾಜನೆದುರು ನಿಂತು ನೇರವಾಗಿ ರಾಜನಿಗೆ ಆ ಎಚ್ಚರಿಕೆಯನ್ನು ಹೇಳುವಂತಹ ಅಥವಾ ರಾಜನನ್ನೇ ಅಪಾದಿಸುವಂತಹ ಮಾತುಗಳನ್ನಾಡಿರುವುದು ದಂಡನೀಯವಾದುದೇ ಆಗಿದೆ. ಆದರೂ ದೂತನನ್ನು ವಧಿಸಬಾರದೆಂದೇ ಸತ್ಪುರುಷರು ಹೇಳುತ್ತಾರೆ. ವಧೆಯನ್ನು ಬಿಟ್ಟು ದೂತನನ್ನು ದಂಡಿಸುವಂತಹ ಅನೇಕ ಪದ್ಧತಿಗಳು ಇವೆ. ವೈರೂಪ್ಯಮಂಗೇಶು ಕಶಾಭಿಘಾತೋ ಮೌಢ್ಯಂ ತಥಾ ಲಕ್ಷಣ ಸನ್ನಿಪಾತಃ. ಏತಾನ್ ಹಿ ದೂತೆ ಪ್ರವದಂತಿ ದಂಡಾನ್ ವಧಸ್ತು ದೂತಸ್ಯ ನರಃ ಶ್ರುತೋಪಿ. ಅವಯವಗಳಲ್ಲಿ ವಿರೂಪವನ್ನುಂಟು ಮಾಡುವುದು, ಚಾವಟಿಯಿಂದ ಏಟು ಕೊಡುವುದು, ತಲೆ ಬೋಳಿಸುವುದು, ಅವಲಕ್ಷಣಗೊಳಿಸುವುದು, ಇಂತಹ ಶಿಕ್ಷೆಗಳು ದೂತನಿಗೆ ಯುಕ್ತವೆಂದು ಪ್ರಾಜ್ಞರು ಹೇಳುತ್ತಾರೆ. ಆದರೆ ದೂತನನ್ನು ವಧಿಸುವುದನ್ನು ನಾವು ಎಲ್ಲಿಯೂ ಕೇಳಿಯೇ ಇಲ್ಲ. ಕಥಂಚ ಧರ್ಮಾರ್ಥ ವಿನೀತ ಬುದ್ಧಿ ಪರಾವರ ಪ್ರತ್ಯಯ ನಿಶ್ಚಿತಾರ್ಥ ಭವದ್ವಿಧಃ ಕೋಪವತೇ ಹಿ ತಿಷ್ಠೇ ಕೋಪಂ ನಿಯಚ್ಛಂತಿ ಹಿ ಸತ್ವವಂತಹ. ನೀನು ಬುದ್ಧಿಬಲದಿಂದ ಧರ್ಮಾರ್ಥವನ್ನು ಚೆನ್ನಾಗಿ ತಿಳಿದುಕೊಂಡಿರುವೆ. ಯುಕ್ತಾಯುಕ್ತ ವಿಚಕ್ಷಣೆಯಿಂದ ಯಾವುದೇ ನಿರ್ಣಯವನ್ನು ಮಾಡುವವನಾಗಿರುವೆ. ಅಂತಹ ಪ್ರಾಜ್ಞನಾದ ನೀನು ಕೋಪಕ್ಕೆ ವಶನಾದರೆ ಹೇಗೆ? ಜ್ಞಾನಿಗಳು ಕೋಪವನ್ನು ನಿಗ್ರಹಿಸುವವರಲ್ಲವೇ? ನ ಧರ್ಮವಾದೇ ನ ಚ ಲೋಕವೃತ್ತಿ ನ ಶಾಸ್ತ್ರ ಬುದ್ಧಿಗ್ರಹಣೇಶು ಚಾಪಿ ವಿದ್ಯೇತ ಕಶ್ಚಿತ್ ತವ ವೀರತುಲ್ಯ ಸ್ವಂ ಹ್ಯುತ್ತಮ ಸರ್ವಸುರಾಸುರಾಣಾಂ. ಧರ್ಮವನ್ನು ಪ್ರತಿಪಾದಿಸುವುದರಲ್ಲಿ, ಲೌಕಿಕ ಆಚಾರದಲ್ಲಿ, ಶಾಸ್ತ್ರಜ್ಞಾನದಲ್ಲಿ ಹಾಗೂ ಧಾರಣೆಯಲ್ಲಿ ನಿನಗೆ ಸಮಾನರಾದವರು ಯಾರೂ ಇಲ್ಲ. ಸಮಸ್ತ ಸುರಾಸುರರಿಂದಲೂ ನೀನೇ ಶ್ರೇಷ್ಠನಾಗಿರುವೆ. ಶೂರೇಣ ವೀರೇಣ ನಿಶಾಚರೇಂದ್ರ ಸುರಾಸುರಾಣಾಮಪಿ ದುರ್ಜಯೇನ ತ್ವಯಾ ಪ್ರಗಲ್ಭಾಸುರದೈತ್ಯ ಸಂಘ ಜಿತಾಶ್ಚ ಯುದ್ಧೇಷ್ವಸಕೃನ್ನರೇಂದ್ರಾಃ.
ಪರಾಕ್ರಮ, ಉತ್ಸಾಹ ಶಕ್ತಿ, ಮನೋಛಲಗಳಿಂದ ಮಹಾತ್ಮರಾದ ಸುರಾಸುರರು ನಿನ್ನನ್ನು ಜಯಿಸಲಾರರು. ಅಂತಹ ಸಾಟಿಯಿಲ್ಲದ ಶಕ್ತಿಯಿಂದ ನಿನ್ನ ಕೈಯಲ್ಲಿ ದೇವತೆಗಳು, ನರೇಂದ್ರರು ಎಷ್ಟೋ ಬಾರಿ ಪರಾಜಿತರಾಗಿರುವರು. ಇತ್ತಂ ವಿದಸ್ಯಾಮರದೈತ್ಯ ಶತ್ರೋಃ ಶೂರಸ್ಯ ವೀರಸ್ಯ ತವಾಜಿತಸ್ಯ ಕುರ್ವಂತಿ ಮೂಢಾ ಮನಸೋ ವ್ಯಲೀಕಂ ಪ್ರಾಣೈರ್ವಿಯುಕ್ತ ನತು ಭೋ ಪುರಾತೆ. ಇಂತಹ ಗುಣಗಳಿಂದ ಅಮರರು, ದೈತ್ಯರು ನಿನಗೆ ಭಯಪಟ್ಟುಕೊಳ್ಳುವರು. ಶೂರನು, ವೀರನು, ಅಜೇಯನು ಆದ ನಿನಗೆ ಮನಸ್ಸಿನಲ್ಲಿ ಕೇಡು ಬಗೆಯಲಾರರು. ಮಹಾರಾಜ, ಹಿಂದೆ ನಿನಗೆ ಹಾನಿ ಮಾಡಲು ಸಂಕಲ್ಪಿಸಿದ ವೀರರೆಲ್ಲರೂ ಪ್ರಾಣಗಳನ್ನೇ ಕಳೆದುಕೊಂಡಿದ್ದಾರೆ. ನ ಚಾಪ್ಯಸ್ಯ ಕಪೇರ್ಘಾತೆ ಕಂಚಿತ್ ಪಶ್ಯಾಮ್ಯಹಂ ಗುಣಂ ತೇಷ್ವಯಂ ಪಾತ್ಯತಾಂ ದಂಡೋ ಯೈರಯಂ ಪ್ರೇಷಿತಃ ಕಪಿಃ. ಈ ಕಪಿಯನ್ನು ವಧಿಸುವುದರಿಂದ ಯಾವ ಪ್ರಯೋಜನವನ್ನು ನಾನು ನೋಡುತ್ತಿಲ್ಲ. ಈ ಮರಣದಂಡನೆಯನ್ನು ಇವನನ್ನು ಕಳಿಸಿದವರಿಗೆ ವಿಧಿಸಬೇಕು. ಅಂದರೆ ಮರಣದಂಡನೆಯನ್ನು ದೂತನಿಗೆ ಕೊಡುವುದಲ್ಲ, ಯಾರು ಆ ಸಂದೇಶವನ್ನು ಕಳುಹಿಸಿದರೋ ಅವರಿಗೆ, ಅಂದರೆ ಯುದ್ಧದಲ್ಲಾಗಲಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಾಗಲಿ ಮರಣದಂಡನೆಯನ್ನು ವಿಧಿಸಬಹುದು. ಸಾಧುರ್ವಾ ಯದಿ ವಾ ಸಾಧು ಪರೈರೇಷ ಸಮರ್ಪಿತಃ ಬ್ರುವನ್ ಪರಾರ್ಥಂ ಪರವಾನ್ನ ದೂತೋ ವಧಮರ್ಹತಿ. ಇವನು ದುಷ್ಟನೇ ಆಗಿರಲಿ, ಒಳ್ಳೆಯವನೇ ಆಗಿರಲಿ, ಬೇರೆಯವರಿಂದ ಕಳುಹಲ್ಪಟ್ಟು ಇವನು ಇಲ್ಲಿಗೆ ಬಂದಿರುವನು. ದೂತನು ಯಾವಾಗಲೂ ಇತರರ ಪ್ರಯೋಜನದ ಕುರಿತೇ ಮಾತನಾಡುತ್ತಾನೆ. ಏಕೆಂದರೆ ಅಂದರೆ ಇಲ್ಲಿ ರಾಮದೂತನಾಗಿ ಬಂದಿರುವುದರಿಂದ ರಾಮನ ಪ್ರಯೋಜನಕ್ಕೆ ತಕ್ಕಂತೆ ಮಾತನಾಡುತ್ತಾನೆ. ಏಕೆಂದರೆ ಆ ದೂತನು ಇತರರಿಗೆ ಅಧೀನನಾಗಿರುತ್ತಾನೆ. ಆದ್ದರಿಂದಲೇ ದೂತನು ವಧಾರ್ಹನಲ್ಲ. ಅಪಿ ಚಾಸ್ಮಿನ್ ಹತೆ ರಾಜಾ ನಾನ್ಯಂ ಪಶ್ಯಾಮಿ ಖೇಚರಂ ಇಹ ಯಃ ಪುನರಾಗಚ್ಚೇತ್ ಪರಂ ಪಾರಂ ಮಹೋದಧೇಃ. ರಾಕ್ಷಸ ಪ್ರಭುವೇ, ಇವನು ಹತನಾದರೆ ಆಕಾಶದಲ್ಲಿ ಹಾರಿಕೊಂಡು ಮಹೋದಧಿಯ ದಕ್ಷಿಣ ತೀರದ ಈ ಲಂಕೆಗೆ ಬರುವ ಮತ್ಯಾರನ್ನೂ ನಾನು ನೋಡುವುದಿಲ್ಲ. ಏಕೆಂದರೆ ಇವನ ಪ್ರಾಣಗಳನ್ನು ಉಳಿಸಿದರೆ ಕೊನೆ ಕೊನೆಗೆ ಈತ ರಾಮಲಕ್ಷ್ಮಣರಲ್ಲಿಗೆ ಹೋಗಿ ಇಲ್ಲಿಯ ಎಲ್ಲ ಸಮಾಚಾರವನ್ನಾದರೂ ತಿಳಿಸುವನು. ಅದರಿಂದಾಗಿ ಆ ರಾಮಲಕ್ಷ್ಮಣರು ಕಪಿಸೇನೆಯೊಡನೆ ಇಲ್ಲಿಗೆ ಬರುವರು. ಬಳಿಕ ಶತ್ರುಗಳನ್ನು ಮಟ್ಟ ಹಾಕುವುದು ಇನ್ನಷ್ಟು ಸುಲಭವೇ ಆಗುತ್ತದೆ. ತಸ್ಮಾನ್ನಸ್ಯ ವಧೇ ಯತ್ನ ಕಾರ್ಯ ಪುರಪುರಂಜಯ ಭವಾನ್ ಸೇಂದ್ರೇಷು ದೇವೇಶು ಯತ್ನಮಾಸ್ಥಾತುಮರ್ಹಸಿ ಯತ್ನಮಾಸ್ಥಾತುಮರ್ಹತಿ. ಶತ್ರುಮರ್ದನ, ಆದ್ದರಿಂದ ಈತನನ್ನು ವಧಿಸುವ ಪ್ರಯತ್ನವನ್ನು ಬಿಟ್ಟು ಬಿಡು. ಈ ಪ್ರಯತ್ನದಲ್ಲಿ ಇಂದ್ರಾದಿ ದೇವತೆಗಳ ವಿಷಯದಲ್ಲಿ ಕೈಗೊಳ್ಳುವುದು ಉಚಿತವು. ಆದರೆ ಸಣ್ಣ ವಾನರನ ಮೇಲೆ ಬಲಪ್ರಯೋಗಬೇತಕ್ಕೆ? ಇಂದ್ರಾದಿ ದೇವತೆಗಳನ್ನು ಕೊಲ್ಲು. ನಿನಗೆ ಬೇಕೆನಿಸಿದರೆ ಶ್ರೀರಾಮ, ಲಕ್ಷ್ಮಣ, ಸುಗ್ರೀವ ಇವರೆಲ್ಲರನ್ನೂ ಕೊಲ್ಲು. ಅದಕ್ಕೆ ಯೋಗ್ಯವಾದ ಅವಕಾಶವೂ ನಿನಗೆ ದೊರೆಯಬೇಕೆಂದರೆ ಅವರು ಇರುವಲ್ಲಿಯ ತನಕ ನೀನು ಪ್ರಯಾಣ ಮಾಡುವ ಬದಲು, ಏಕೆಂದರೆ ಬೇರೊಂದು ಪ್ರದೇಶದಲ್ಲಿ ಹೋಗಿ ಯುದ್ಧ ಮಾಡುವುದಕ್ಕೆ ಹೆಚ್ಚಿನ ಶ್ರಮ ವ್ಯರ್ಥವಾಗುತ್ತದೆ. ಆದರೆ ಅವರೇ ನೀನಿರುವ ಜಾಗಕ್ಕೆ ಬಂದರೆ ಆಗ ನಿನ್ನ ಭದ್ರ ಕೋಟೆಯೊಳಗಿದ್ದುಕೊಂಡು ನಿನ್ನ ಎಲ್ಲ ಸಮಸ್ತ ರಾಕ್ಷಸರ ಸಹಿತನಾಗಿ ಆ ರಾಮ ಲಕ್ಷ್ಮಣರನ್ನು ವಧಿಸುವುದು ಸುಲಭವಾಗುತ್ತದೆ. ಹಾಗೆ ಮಾಡುವುದಕ್ಕೆ ಮೂಲ ಈ ಕಪಿಯನ್ನು ಇಲ್ಲಿಂದ ಬಿಟ್ಟು ಬಿಟ್ಟರೆ ಈ ಕಪಿಯು ಹಿಂದಕ್ಕೆ ಹೋಗಿ ರಾಮಲಕ್ಷ್ಮಣರಿಗೆ ಸಂದೇಶವನ್ನು ಕೊಡುತ್ತಾನೆ. ಆಗ ರಾಮ ಲಕ್ಷ್ಮಣ ಸುಗ್ರೀವರು ತಾವಾಗಿಯೇ ಯುದ್ಧಕ್ಕೆ ಬರುತ್ತಾರೆ. ಯುದ್ಧವೆಂಬುದು ಎಷ್ಟಾದರೂ ರಾವಣನಿಗೆ ಅತ್ಯಂತ ಪ್ರಿಯವಾದುದೇ. ಆದ್ದರಿಂದ ದೂತವಧೆಯನ್ನು ಮಾಡಬಾರದು. ಶಾಸ್ತ್ರದಲ್ಲಿ ಇದನ್ನು ಹೇಳಲಾಗಿದೆ. ಸತ್ಪುರುಷರು ಇದನ್ನು ಅನುಮೋದಿಸುತ್ತಾರೆ ಎಂಬ ಯಾವ ಮಾತುಗಳು ರಾವಣನಿಗೆ ರುಚಿಸದೆ ಹೋದಾಗ ಆ ಕ್ಷಣವೇ ವಿಭೀಷಣನು ತನ್ನ ಉಪಾಯವನ್ನೇ ಬದಲಾಯಿಸಿ ಈ ಕಪಿಯನ್ನು ಹೀಗೆಯೇ ಹಿಂದಕ್ಕೆ ಕಳಿಸುವುದರಿಂದ ಬೇಕಾದರೆ ಯಾವುದಾದರೂ ಶಿಕ್ಷೆಯನ್ನು ವಿಧಿಸಿ ಕಳಿಸಬಹುದು. ಆ ಶಿಕ್ಷೆಯು ಪ್ರತ್ಯುತ್ತರವು ಇನ್ನೂ ಪ್ರಖರವಾಗಿರುವಂತೆ ಮಾಡುತ್ತದೆ. ಆ ಪ್ರತ್ಯುತ್ತರದೊಂದಿಗೆ ಈ ದೂತನು ಹಿಂದಕ್ಕೆ ಹೋದಾಗ ತನ್ನ ಒಡೆಯನನ್ನು ಯುದ್ಧಕ್ಕಾಗಿ ಕರೆತರುತ್ತಾನೆ. ಆಗ ಆತನನ್ನು ಸಂಹರಿಸುವುದು ನಿನಗೂ ಸುಲಭವೇ ಆಗುತ್ತದೆ. ಈ ಮಾತು ಆದರೆ ರಾವಣನಿಗೆ ರುಚಿಸುವಂತಹದ್ದೇ. ಅಸ್ಮಿನ್ ವಿನಷ್ಟೇ ನಹಿ ದೂತಮನ್ಯಂ ಪಶ್ಯಾಮಿ ಯಸ್ತೌ ನರರಾಜಪುತ್ರೌ ಯುದ್ಧಾಯ ಯುದ್ಧ ಪ್ರಿಯ ದುರ್ವಿನೀತ ಯುದ್ಧೋ ಜಯೇ ದೀರ್ಘ ಪಥಾವರುದ್ಧೌ. ಯುದ್ಧ ಪ್ರಿಯನೇ, ಬಲಗರ್ವಿತರಾದ ಆ ರಾಜಕುಮಾರರು ಇಲ್ಲಿಂದ ತುಂಬಾ ದೂರ ಸಮುದ್ರದ ಆಚೆ ದಡದಲ್ಲಿದ್ದಾರೆ. ಇವನನ್ನು ವಧಿಸಿದರೆ ಶತ್ರುಗಳಿಗೆ ವಾರ್ತೆಯನ್ನು ತಿಳಿಸುವ ಬೇರೆ ಯಾವ ದೂತನೂ ನನಗೆ ಕಾಣುವುದಿಲ್ಲ. ಪರಾಕ್ರಮೋತ್ಸಾಹ ಮನಸ್ವಿನಾಂಚ ಸುರಾಸುರಾಣಾಮಪಿ ದುರ್ಜಯೇನ ತ್ವಯಾ ಮನೋನಂದನ ನೈರುತಾನಾಂ ಯುದ್ಧಾಯತಿರ್ನಾಶಯಿತುಂ ನ ಯುಕ್ತ. ರಾಕ್ಷಸರಿಗೆ ಆನಂದವನ್ನು ಸುಖವನ್ನು ಕೊಡುವವನೇ, ನೀನು ಸುರಾಸುರರಿಗೆ ಅಜೇಯನಾಗಿರುವೆ. ರಾಕ್ಷಸರಿಗೆ ಪರಾಕ್ರಮವು ಉತ್ಸಾಹವು ಮನೋಬಲವು ದೊರಕುವಂತಹ ಈ ಯುದ್ಧಾವಕಾಶವನ್ನು ನೀನು ಕೈಯಾರೆ ಕಡೆಗಣಿಸಬೇಡ. ಪಿತಾಶ್ಚ ಶೂರಾಶ್ಚ ಸಮಾಹಿತಾಶ್ಚ ಕುಲೇಶು ಜಾತಾಶ್ಚ ಮಹಾಗುಣೇಶು ಮನಸ್ವಿನಃ ಶಸ್ತ್ರಭೃತಾಂ ವರಿಷ್ಠ ಕೋಪ್ರತಸ್ತೆ ಸುಭೃತಾಶ್ಚ ಯೋಧಾಃ. ನಿನಗೆ ಹಿತವನ್ನು ಬಯಸುವವರು, ಶೂರರು, ಜಾಗರೂಕರಾಗಿ ಯುದ್ಧ ಸನ್ನದ್ಧರಾಗಿರುವವರು, ಸದ್ಗುಣ ವಂಶ ಸಂಜಾತರು, ಮನೋಬಲವುಳ್ಳವರು, ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠರು, ನಿನ್ನಿಂದ ಪೋಷಿತರಾದ ಕೋಟ್ಯಾವಧಿ ಯೋಧರು ನಿನ್ನ ಕಡೆಗಿದ್ದಾರೆ.
ತದೇಕದೇಶೇನ ಬಲಸ್ಯ ತಾವತ್ ಕೇಚಿತ್ ತವಾದೇಶಕೃತೋಭಿಯಾಂತು ತೌ ರಾಜಪುತ್ರೌ ವಿನಿಗೃಹ್ಯ ಮೂಢೌ ಪರೇಷು ತೇ ಭಾವಯಿತುಂ ಪ್ರಭಾವಂ. ಅಂತಹ ನಿನ್ನ ಸೈನ್ಯದಲ್ಲಿನ ಕೆಲವು ಯೋಧರು ನಿನ್ನ ಆಜ್ಞೆಯಂತೆ ಹೋಗಿ ಮೂಢರಾದ ಆ ರಾಜಕುಮಾರನನ್ನು ಬಂಧಿಸಲಿ. ಆಗ ನಿನ್ನ ಪರಾಕ್ರಮ ಎಂತಹುದು ಎಂದು ಶತ್ರುಗಳಿಗೆ ತಿಳಿದು ಬಂದೀತು. ನಿಶಾಚರಾಣಾಮಧಿಪೋನುಜಸ್ಯ ವಿಭೀಷಣಸ್ಯೋತ್ತಮ ವಾಕ್ಯಮಿಷ್ಟಂ ಜಗ್ರಾಹ ಬುದ್ಧ್ಯಾ ಸುರಲೋಕಶತ್ರುರ್ಮಹಾಬಲೋ ರಾಕ್ಷಸ ರಾಜಮುಖ್ಯ. ರಾಕ್ಷಸರಿಗೆ ಅಧಿಪತಿಯು, ಸುರಲೋಕ ಶತ್ರುವು, ಮಹಾಬಲಶಾಲಿಯು, ರಾಕ್ಷಸರಾಜ ಮುಖ್ಯನಾದ ರಾವಣೇಶ್ವರನಿಗೆ ತಮ್ಮನಾದ ವಿಭೀಷಣನ ಉತ್ತಮವೂ ಇಷ್ಟವೂ ಆದ ಮಾತುಗಳು ಮನವರಿಕೆಯಾದವು. ಮನಃಪೂರ್ವಕವಾಗಿ ರಾವಣನು ಅದನ್ನು ಅಂಗೀಕರಿಸಿದನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ದ್ವಿಪಂಚಾಶತ್ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 52ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.